Hi hello friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to my channel Samantha Sam-Jam. Friends, pregnancy ಟೈಮಲ್ಲಿ ಸೆವೆಂತ್ ಮಂತ್ ಆಗ್ತಿದ್ದಂಗೆ ಎವ್ರಿ 2 ವೀಕ್ಸ್ ಕನ್ಸಲ್ಟೇಷನ್ಗೆ ಬರೋಕ್ಕೆ ಹೇಳ್ತಾರೆ. ಸೊ ಇದು ನಾನು ನೈನ್ತ್ ಮಂತ್ ಪ್ರೆಗ್ನೆನ್ಸಿ ಸ್ಟಾರ್ಟಾಗಿ ಒಂದು ವಾರ ಆಗಿದೆ. ಸೊ ಕನ್ಸಲ್ಟೇಷನ್ಗೆ ಅಂತ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋಗಿ ಆಲ್ಮೋಸ್ಟ್ ತಿಂಡಿ ಎಲ್ಲ ತಿಂದು ತಿಂಡಿ ಮಾಡಿ ಮನೆಯಿಂದ ಹೊರಟಿರೋದೀಗ 11:30ಗೆ ನನ್ನ ಕನ್ಸಲ್ಟೇಷನ್ನು. ಬಟ್ ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ರಶ್ಶು ಜಾಸ್ತಿ ಆಗಿರುತ್ತೆ. ಸೊ ಹಾಸ್ಪಿಟ್ಲೇ ರೀಚ್ ಆದ್ವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಜನರಲ್ ಕನ್ಸಲ್ಟೇಷನ್ನು. ಸೊ ಕನ್ಸಲ್ಟೇಷನ್ ಮುಗಿಸಿ ರಿಟರ್ನ್ ಮನೆಗೆ ಹೋಗಬೇಕಾದ್ರೆ ಅಲ್ಲೇ ಹತ್ತಿರದಲ್ಲಿರೋ ಹೋಟೆಲಲ್ಲಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಯಾಕಂದರೆ ಮನೆಗೆ ಹೋಗಿ ಮತ್ತೆ ಅಡುಗೆ ಮಾಡೋ ಸ್ಟ್ರೆಂತ್ ಅಂತೂ ನನ್ನ ಕೈಯಲ್ಲಿ ಇರಲಿಲ್ಲ. ತುಂಬಾ ಸುಸ್ತಾಗಿಬಿಟ್ಟಿದ್ದೆ. 11:30 ಕನ್ಸಲ್ಟೇಷನ್ ಇದ್ರೂ ನಾವು ಒಳಗೆ ಹೋಗಬೇಕಾದ್ರೆ 12:45 ಆಯಿತು. ಸೊ ಆಲ್ಮೋಸ್ಟ್ ಹೊರಗೆ ಬರಬೇಕಾದ್ರೆ ಅಲ್ಲಿಂದ 1 ಗಂಟೆ 1:15 ಆಯಿತು. ಸೊ ಹಾಗಾಗಿ ಏನಾರ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಹತ್ತಿರದಲ್ಲೇ ಇರುವ ಉಡುಪಿ ಗ್ರ್ಯಾಂಡ್ ರೆಸ್ಟೋರೆಂಟಲ್ಲಿ ಹೋಗಿದ್ವಿ ಫ್ರೆಂಡ್ಸ್. ಸೊ ಸಮಂತಂಗೆ ಯೂಶ್ವಲಿ ಹೊರಗೆ ಬಂದರೆ ಮೊಸರನ್ನ ಇಷ್ಟ, ಬಟ್ ಅದಲ್ಲದೆ ಈ ಥರದ ಅವಳು ಏನಾರು ತಿಂತಾಳೆ. ಸೊ ಹಾಗಾಗಿ ಅವಳಿಗೆ ಕಾರ್ನ್ ಚೀಸ್ ಸ್ಯಾಂಡ್ವಿಚ್ ತೊಗೊಂಡಿದ್ವಿ. ಹಾಗೂ ನಾವೊಂದು ಮೀಲ್ಸ್ ಮತ್ತು ಪಾವ್ ಭಾಜಿ ತಿನ್ನಬೇಕು ಅಂತ ನನಗೆ ತುಂಬಾ ಆಸೆ ಆಗ್ತಿತ್ತು. ಸೊ ಡೆಲಿವರಿ ಆದ ನಂತರ ಫ್ಯೂ ಮಂತ್ಸಿಗೆ ನಮಗೇನು ಇಷ್ಟಪಡೋ ಎಲ್ಲ ಆಹಾರ ಕೊಡೋದಿಲ್ಲ. ಹಾಗಾಗಿ ಪಾವ್ ಭಾಜಿನ ನಾನು ತೊಗೊಂಡೆ. ಮತ್ತು ಕಸ್ಟರ್ಡ್ ಒಂದು, ಐಸ್ ಕ್ರೀಮ್ ಎಲ್ಲ ಹಾಕಿರೋ ಕಸ್ಟರ್ಡ್ ಒಂದು ತೊಗೊಂಡ್ವಿ. ಸೊ ಹಾಗೆ meals, mini meals, South Indian meals ಒಂದು ತೊಗೊಂಡ್ವಿ. So we all shared the food. ಹಾಗೆ ತುಂಬಾ ಚೆನ್ನಾಗಿತ್ತು, ರುಚಿಯಾಗಿತ್ತು. ಮತ್ತು ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡ್ವಿ. ಈವ್ನಿಂಗ್ ಆಗ್ತಿದ್ದಂಗೆ ಮಳೆ ಜೋರಾಗಿ ಶುರು ಆಗಿತ್ತು. ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು, ನಾನು ಮತ್ತು ಮಗಳು ಇಬ್ಬರು ನಿದ್ದೆ ಮಾಡಿ ಎದ್ವಿ. ನೋಡುವಾಗ ಜೋರು ಮಳೆ ಬರ್ತಾಯಿದೆ. ಸೊ ಮಳೆಗಾಲ ಸ್ಟಾರ್ಟ್ ಆಯಿತು. ಬೆಚ್ಚಗಿರಬೇಕು, ಭೂಮಿ ತಣ್ಣಗಾಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನಾನು ಎದ್ದ ನಂತರ ಹಾಗೇ ಅದೇ ಡ್ರೆಸ್ಸಲ್ಲೇ ಎಲ್ಲ ಕೆಲಸ ಮುಗಿಸ್ಕೊತಿದ್ದೆ. ಯಾಕಂದರೆ ತುಂಬಾ ಪಾತ್ರೆಗಳು ಹಾಗೆ ಇತ್ತು, ಬೆಳಗಿಂದ ವಾಶ್ ಮಾಡಬೇಕಾಗಿರೋ ಪಾತ್ರೆಗಳು ಎಲ್ಲ. ಸೊ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸ್ಕೊತಾ ಇದ್ದೆ. ಅದು ಅಲ್ಲದೆ ನನಗೆ ಈಗ ಕೆಲವೊಮ್ಮೆ ತುಂಬ ಸುಸ್ತಾಗುತ್ತೆ, ಒಟ್ಟಿಗೆ ಏನೂ ಮಾಡಲಿಕ್ಕಾಗೋದಿಲ್ಲ. ಮಳೆ ಬಂದಿರೋದ್ರಿಂದ 5 ಗಂಟೆ 5:30 ಆದ್ರೂ ಕತ್ತಲಾಗಿರೋ ಅನುಭವ ಆಗ್ತಾಯಿದೆ. ಮತ್ತು ನಾನು ಬೆಡ್ಡೆಲ್ಲ ಮಲಗೆದ್ದಿದ್ದಲ್ಲ, ಸೊ ಹಾಗಾಗಿ ಅದನ್ನೆಲ್ಲ ಮತ್ತೆ ಕ್ಲೀನ್ ಮಾಡಿ ಹಾಸ್ಕೊತಾ ಇದ್ದೀನಿ. ಮತ್ತು ಎಲ್ಲ ಕೆಲಸಗಳನ್ನು ಮಾಡ್ಕೊತಾ ಇದ್ದೀನಿ. ಇನ್ನೂ ನಾನು ಹಾಸ್ಪಿಟಲ್ ಬ್ಯಾಗ್ ರೆಡಿ ಮಾಡಿಲ್ಲ. ನೈನ್ತ್ ಮಂತಾಗಿ ಈಗ 36 ವೀಕ್ ಆಗಿದೆ. ಸೊ ಹಾಸ್ಪಿಟ್ಲ್ ಬ್ಯಾಗೆಲ್ಲ ರೆಡಿ ಮಾಡ್ಕೊಳೋದು ಒಳ್ಳೆಯದು. ಸೊ ನಾನು ಅದಕ್ಕೆ ಸಿದ್ಧತೆ ಎಲ್ಲ ಮಾಡ್ಕೊತಾ ಇದ್ದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟಿಂದ ನಾನು ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಆದರೆ ನನಗೂ ಒಂಥರ ಪ್ರೋತ್ಸಾಹ ಸಿಗುತ್ತೆ ಮತ್ತಷ್ಟು ವೀಡಿಯೋಗಳನ್ನ ಮಾಡಲಿಕ್ಕೆ. ಫ್ರೆಂಡ್ಸ್, ನಾನು ಹೇಳಿದಾಗೆ ಬೇಬಿ ಈಗ ಬರೋಕ್ಕಿಂತ ಮುಂಚೆ ನಮಗೆ ಸಿದ್ಧತೆಗಳು ಆಗಬೇಕಲ್ವಾ. ಸೊ ನಾನಿಲ್ಲಿ 2-3 ಕಾಟನ್ ಸ್ಯಾರಿ ತೆಗೆದಿಟ್ಟಿದ್ದೀನಿ. ಸೊ ಈ ಗ್ರೀನ್ ಸ್ಯಾರಿ ಮತ್ತು ಗ್ರೀನ್ ಸ್ಯಾರಿ ನಾನು ನನಗೆ ಹೊಟ್ಟೆಗೆ ಕಟ್ಟಲಿಕ್ಕೆ, ಡೆಲಿವರಿ ನಂತರ ಹೊಟ್ಟೆ ಕಟ್ಟಬೇಕಾಗುತ್ತಲ್ವ, ಅದಕ್ಕೆ ಅದನ್ನು ಯೂಸ್ ಮಾಡೋಣ ಅಂತ. ಮತ್ತು ಒಂದು ಅಪ್ಪಂದು ಪಂಚೆ ಇದೆ, ಆಮೇಲೆ 2 ಕೇರಳ ಓಣಂ ಸ್ಯಾರಿ ಇದೆ. ಇದನ್ನು ನಾನು ಬಾರ್ಡರೆಲ್ಲ ತೆಗೆದು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಮಗುಗೆ ಸ್ವ್ಯಾಡಲ್ ಕ್ಲಾತಾಗಿ ಯೂಸ್ ಮಾಡಬಹುದಲ್ವ. ಹಾಗಾಗಿ ಅದರದ್ದು ಸಿದ್ಧತೆ ಮಾಡ್ತಾಯಿದ್ದೆ. ರಾತ್ರಿ ಇದು ಊಟ ಎಲ್ಲ ಆಗಿ ನನ್ನ ಮಗಳನ್ನ ಮಲಗಿಸಿದ ನಂತರ ನಾನು ಈ ವರ್ಕನ್ನು ಪೆಂಡಿಂಗ್ ಇಟ್ಕೊಂಡಿದ್ದು. ಯಾಕಂದರೆ ಅವಳು ಇದ್ಲು, ಎಚ್ಚರ ಇದ್ಲಂದರೆ ಅವಳು ನನಗೊಂದು ಕೆಲಸ ಮಾಡ್ಲಿಕ್ಕೆ ಕೊಡೋದಿಲ್ಲ, ಅವಳ ಹಿಂದೆಯೇ ಸುತ್ತಲಿಕ್ಕಾಗ್ತದೆ. ಆಮೇಲೆ ನಾನೇನಾರು ಕಟ್ ಮಾಡಬೇಕಾದ್ರೆ ಅವಳು ಸಿಸರಲ್ಲಿ ಕಟ್ ಮಾಡ್ತೀನಿ ಅಂತಾಳೆ, ಹಾಗಾಗಿ ಅದು ಹೆಚ್ಚು ಕಮ್ಮಿ ಕಟ್ಟಾಗುತ್ತೆ. ಹಾಗಾಗಿ ನಾನು ಇದು ಮಾಡಿಲ್ಲ. ಸೊ ನೀವಿಲ್ಲಿ ನೋಡ್ಬೋದು, ನಿಮ್ಮ ಹತ್ರನೂ ಯಾವ್ದಾರ ಹಳೆ ಕಾಟನ್ ಸ್ಯಾರಿ ಇತ್ತಂದರೆ ಅದನ್ನು ತೆಗೆದು ಬಾರ್ಡರೆಲ್ಲ ಕಟ್ ಮಾಡಿ ಹೊಲಿಸಿಟ್ಕೊಂಡ್ರೆ ಮಕ್ಕಳಿಗೆ ಈಸಿಯಾಗಿ ಸ್ವ್ಯಾಡಲ್ ಕ್ಲಾತಾಗಿ ಸುತ್ತಲಿಕ್ಕೆ ಈಸಿ ಆಗುತ್ತೆ. ನಾನು ನನ್ನ ಮೊದಲನೇ ಮಗಳ ಟೈಮಲ್ಲೂ ಈ ಥರ ಒಂದು ಸ್ಯಾರಿನ ತೊಗೊಂಡು ಅದನ್ನು ಬಾರ್ಡರೆಲ್ಲ ಕಟ್ ಮಾಡಿ ಮತ್ತು ಟೇಲರ್ ಹತ್ರ ಕೊಟ್ಟು ಹೊಲಿಸಿ ಅದರದ್ದು ಸೆರಗೆಲ್ಲ ತೆಗೆದಿದ್ದೆ. ತೆಗೆದು ಹೊಲಿಸ್ಬಿಟ್ಟು ಅದನ್ನು ಸಮಂತಂಗೆ ನಾನು ಸ್ವ್ಯಾಡಲ್ ಕ್ಲಾತಾಗೂ ಯೂಸ್ ಮಾಡಿದ್ದೆ, ಹಾಗೂ 1 ಇಯರ್ ತನಕ ಅದು ಟವೆಲಾಗಿ ಯೂಸ್ ಮಾಡಿದ್ದೆ. ಅವಳಿಗೆ ಸ್ನಾನ ಎಲ್ಲ ಮಾಡಿಸಿದ್ರೆ ಅದೇ ಬಟ್ಟೆಲಿ ಒರೆಸೋದು, ಯಾಕಂದರೆ ತುಂಬ ಸಾಫ್ಟ್ ಮೃದುವಾಗಿರುತ್ತೆ ಈ ಬಟ್ಟೆ. ನೀವಿಲ್ಲಿ ನೋಡ್ಬೋದು, ನಾನು ಇದು ಅಮ್ಮನ ಸ್ಯಾರಿ. ಸೊ ಇದರಲ್ಲಿ ನನಗೆ ಆ ಬಾರ್ಡರೆಲ್ಲ ಮೈಗೆ ಚುಚ್ಚುತ್ತೆ. ಸೊ ಅದಕ್ಕೆ ಬಾರ್ಡರೆಲ್ಲ ಕಟ್ ಮಾಡಿ ಆ ಜರಿ ಪಾರ್ಟ್ ಅಷ್ಟೇ ತೆಗೆದು ವೈಟ್ ಕಾಟನ್ ಪಾರ್ಟ್ ಮಾತ್ರ ನಾನು ಕಟ್ ಮಾಡಿ ಟೈಲರ್ ಹತ್ರ ಕೊಟ್ಟರೆ ಅವ್ರು ನನಗೆ 4 ಸೈಡ್ ಹೊಲ್ದು ಕೊಡ್ತಾರೆ. ಆವಾಗ ಅದು ತುಂಬ ದಿನ ಯೂಸ್ಫುಲ್ ಆಗುತ್ತೆ. ಸೊ ಈ ಜರಿ ಪೋರ್ಷನ್ನ ತೆಗಿಯೋಣ ಅಂತ ಈಗ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗೆ ಮತ್ತೆರಡು ಸ್ಯಾರಿ ಇದೆ. ಅಮ್ಮ ಹೇಳ್ತಾಯಿದ್ರು ಇನ್ನೊಂದು ಸ್ಯಾರಿ ನಾನು ಯೂಸ್ ಮಾಡಿರೋದು ಒಂದೇ ಸಲ, ಕೇರಳ ಕಾಟನ್ ಸ್ಯಾರಿ ಒಂದೇ ಸಲ ಯೂಸ್ ಮಾಡಿರೋದು. ಅಮ್ಮ ಹೇಳ್ತಿದ್ರು ಅದನ್ನು ಹಾಗೆ ಇಡು, ಮತ್ತೊಮ್ಮೆ ಯಾವ್ದಾರ ಫಂಕ್ಷನ್ಗೆ ಉಡ್ಲಿಕ್ಕಾಗುತ್ತೆ ಅಂತ. ಸೊ ನೋಡಬೇಕು, ನಾನು ಇದನ್ನು ಮಾತ್ರ ಕಟ್ ಮಾಡಿ ತೆಗಿತಾ ಇದ್ದೇನೆ ಈಗ. ಫ್ರೆಂಡ್ಸ್, ನಮ್ಮ ಹತ್ರ ಈ ಥರ ಪ್ಯೂರ್ ವೈಟಲ್ಲಿ ಇಲ್ಲ ಅಂದರೆ ನಾವು ಈ ಥರ ಕಾಟನ್ ಸ್ಯಾರಿ ಇದೊಂದು ನಮಗೆ 350-400 ರೂಪಾಯಿಗೆಲ್ಲ ಸಿಗುತ್ತೆ, ಪ್ಲೇನ್ ಕೇರಳ ಕಾಟನ್ ಸ್ಯಾರಿ. ಸೊ ಅದನ್ನು ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ನಮಗೆ ಬೇರೆ ಕಲರ್ ಪ್ರಿಂಟ್ ಇರೋ ಕಾಟನ್ ಸ್ಯಾರಿಗಳು ಸಿಗುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು. ನಾನು ಒಂದು ಗ್ರೀನ್ ಕಲರ್ ಫಸ್ಟ್ ತೋರಿಸ್ನಲ್ಲ ಕಾಟನ್ ಸ್ಯಾರಿ, ಅದನ್ನು ನಾನು ನನಗೆ ಡೆಲಿವರಿ ಆದ ನಂತರ ಹೊಟ್ಟೆ ಕಟ್ಟೋಕ್ಕೆ ಅಂತ ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಾನು ಅದನ್ನು ತೋರಿಸ್ತೇನೆ ಎಲ್ಲ. ಸೊ ಈಗ ಇದನ್ನು ಕಟ್ ಮಾಡಿ ಈಗ ಮಲಗಿ ರೆಸ್ಟ್ ಮಾಡಿ ನಾಳೆ ಬೆಳಗ್ಗೆ ಇದನ್ನು ಟೇಲರಿಗೆ ಕೊಡಬೇಕು ಅಂತ ಇದ್ದೇನೆ ಫ್ರೆಂಡ್ಸ್. ಸೊ ಆವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೇನೆ. ನಿಮ್ಮೆಲ್ಲರ ಸಹಕಾರ ಸಪೋರ್ಟ್ ನನಗೆ ಬೇಕು ಫ್ರೆಂಡ್ಸು. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ನಾನು ನಿನ್ನೆ ಕೇರಳ ಕಾಟನ್ ಸ್ಯಾರಿ ಫುಲ್ಲು ತೊಗೊಂಡ್ಬಿಟ್ಟು ಕಟ್ ಮಾಡಿದ್ದೆ. ಅದನ್ನು ಇದೇ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಅದನ್ನು ಕಟ್ ಮಾಡಿ ನಾನು ಈ ಥರ ಸ್ಮಾಲ್ ಸ್ಮಾಲ್ ಸ್ವ್ಯಾಡಲ್ ಕ್ಲಾತ್ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಟೇಲರ್ ಹತ್ರ ಕೊಟ್ಬಿಟ್ಟು ನಾಲ್ಕು ಸುತ್ತಲೂ ಹೊಲಿಸಿದ್ದೀನಿ ಫ್ರೆಂಡ್ಸ್. ಇದನ್ನು ಹೀಗೆ ಹೊಲಿಗೆ ಹಾಕ್ಸಿದ್ದೀನಿ. ಇದೀಗ ನಾನು ವಾಶ್ ಮಾಡಿ ರೆಡಿ ಇಟ್ಕೋಬೇಕು ಪಾಪುಗೆ ಅಂತ. ಸೊ ಇದು ಆ್ಯಕ್ಚುಲಿ ನಮ್ಮಮ್ಮ ಯೂಸ್ ಮಾಡಿರೋ ಕೇರಳ ಸ್ಯಾರಿ. ನನ್ನ ಹತ್ರನೂ ಒಂದಿತ್ತು, ನಾನು ನಿಮಗೆ ತೋರಿಸ್ದೆ. ಅಮ್ಮ ಹೇಳ್ತಾಯಿದ್ರು ಅದನ್ನು ಇದು ಮಾಡಬೇಡ ಇನ್ನು, ಯಾಕಂದರೆ ನಾನು ಹುಟ್ಟಿದ್ದು ಒಂದೇ ಒಂದು ಸಲ. ಸೊ ಆದರೆ ಅದು ನನ್ನ ಮನಸ್ಸು ತಡೀಲಿಲ್ಲ. ಸೊ ಅದರಲ್ಲೂ ಒಂದೆರಡು ಶೀಟನ್ನು ತಗೊಂಡಿದ್ದೀನಿ, ಸ್ವಲ್ಪ ಕಟ್ ಮಾಡಿ ತೊಗೊಂಡಿದ್ದೀನಿ. ಸೊ ಇದು ಅಷ್ಟೇ ಸಾಫ್ಟ್ ಕಾಟನ್. ಇದು ನಾವು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ತುಂಬ ಸಾಫ್ಟ್ ಆಗುತ್ತೆ. ಮತ್ತು ಇದು ಮಗುನ ಚರ್ಮಕ್ಕೆ ತುಂಬ ಒಳ್ಳೆಯದು. ಸೊ ನಿಮ್ಮ ಹತ್ರ ಈ ಥರ ಸ್ಯಾರಿ ಇಲ್ಲ ಅಂದರೂ ಯಾವ್ದಾರ ಕಾಟನ್ ಸ್ಯಾರಿನ ಅದ್ರದ್ದು ಬಾರ್ಡರೆಲ್ಲ ತೆಗೆದ್ಬಿಟ್ಟು ಕಟ್ ಮಾಡಿ ನೀವು ನಾಲ್ಕು ಸೈಡ್ ಹೊಲಿಸಿದ್ರೆ ಮಗುಗೆ ಇದನ್ನು ಯೂಸ್ ಮಾಡ್ಬೋದು ಸ್ವ್ಯಾಡಲ್ ಕ್ಲಾತ್ ಆಗಿ. ಆಮೇಲೆ ಅಷ್ಟೇ ಅಲ್ಲದೆ ಅದನ್ನು ಮಕ್ಕಳಿಗೆ ಟವಲ್ ಥರ ಯೂಸ್ ಮಾಡ್ಬೋದು. ನಾನು ನನ್ನ ದೊಡ್ಡ ಮಗಳ ಟೈಮಿಗೆ ಏನು ಮಾಡಿದೆ ಅಂದರೆ, ಹೀಗೆ ಒಂದು ಕೇರಳ ಓಣಂ ಸ್ಯಾರಿನ ತಗೊಂಡು ಕಟ್ ಮಾಡಿಬಿಟ್ಟು ನಾಲ್ಕು ಸೈಡ್ ಹೊಲಿಸಿ ಸ್ಟಾರ್ಟಿಂಗಲ್ಲಿ ಅದನ್ನು ಸ್ವ್ಯಾಡಲ್ ಕ್ಲಾತಾಗಿ ಯೂಸ್ ಮಾಡಿದ್ವಿ. ಆಮೇಲೆ ನಾವು ಅದನ್ನು ಟವಲ್ ಆಗಿ ಅವಳಿಗೆ ಒರೆಸ್ಲಿಕ್ಕೆ ಯೂಸ್ ಮಾಡಿದ್ವಿ. ಸೊ ತುಂಬ ಯೂಸ್ಫುಲ್ ಆಯಿತು. ಸೊ ಈ ಸಲ ನಾನು ಅದನ್ನೇ ಮಾಡ್ತಾ ಇದ್ದೀನಿ. ಹಾಗೂ ಇಲ್ಲಿ ಅಪ್ಪಂದು ಪಂಚೆ ಬೇರೆ ಇತ್ತು. ಸೊ ಅದನ್ನು ನಾನು ಹಾಗೆ ಕಟ್ ಮಾಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಆ್ಯಕ್ಚುಲಿ ಈಗ 37 ವೀಕ್ ರನ್ ಆಗ್ತಾಯಿದೆ. ಇನ್ನೂ ಹಾಸ್ಪಿಟಲ್ ಬ್ಯಾಗ್ ರೆಡಿ ಆಗಿಲ್ಲ, ಎಲ್ಲ ತರಿಸಿಟ್ಕೊಂಡಿದ್ದೀನಿ. ಇನ್ನೂ ಕೆಲವೊಂದು ಪೆಂಡಿಂಗ್ ವಾಷಿಂಗ್ ಎಲ್ಲ ಇದೆ. ಹಾಗಾಗಿ ಮಾತಾಡಲಿಕ್ಕೂ ಸ್ಟ್ರೈನ್ ಆಗ್ತಾಯಿದೆ, ಸುಸ್ತಾಗ್ತಾಯಿದೆ. ಹಾಗೂ ನಿಮ್ಗೆ ಅನಿಸ್ಬೋದು ನನ್ನ ಮುಖದಲ್ಲಿ ಟಯರ್ಡ್ನೆಸ್ಸು ಕಾಣ್ತಾ ಇದೆ. ಆದಷ್ಟು ಬೇಗ ಹಾಸ್ಪಿಟಲ್ ಬ್ಯಾಗ್ ರೆಡಿ ಮಾಡ್ಕೋಬೇಕು. ಸೊ ನಾಳೆಲ್ಲ ನಾಡಿದ್ದು ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ನಿಮ್ಮ ಮನೇಲೂ ಈ ಥರ ಕ್ಲಾತ್ ಇದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ಈ ಸ್ಯಾರಿ ನಿಮಗೆ ಪ್ಲೇನ್ ಸ್ಯಾರಿ ಎಲ್ಲ ಒಂದು 450 ರುಪೀಸ್ಗೆಲ್ಲ ಸಿಗುತ್ತೆ ಕೇರಳ ಸ್ಯಾರಿ.
ಅದನ್ನು ಬಾರ್ಡರ್ ತೆಗೆದ್ಬಿಟ್ಟು ನೀವು ಹೊಲಿಸಿಟ್ಕೊಂಡ್ರೆ ಮಗುಗೆ ತುಂಬ ಒಳ್ಳೆಯದು. ತುಂಬ ಸಾಫ್ಟ್ ಕಾಟನ್, ಸೊ ಮಗುದು ಚರ್ಮಕ್ಕೆ ಅದು ಸಾಫ್ಟ್ ಆಗಿರುತ್ತೆ. ಫ್ರೆಂಡ್ಸ್, ಮತ್ತು ನಾನು ಈ ಸ್ಯಾರಿನೂ ನಿಮಗೆ ಇದೇ ವಿಡಿಯೋದಲ್ಲಿ ಅಟ್ಯಾಚ್ ಮಾಡಿದ್ದೀನಲ್ಲ, ಇದು ನನ್ನದೇ ಕಾಟನ್ ಸ್ಯಾರಿ. ನಾನು ಕಾಲೇಜಲ್ಲಿ ವರ್ಕ್ ಮಾಡಬೇಕಾದ್ರೆ ಯೂಸ್ ಮಾಡ್ತಾಯಿದ್ದಿದ್ದ ಸ್ಯಾರಿ. ಇದನ್ನು ನಾನೇನು ಮಾಡಿದೆ ಅಂದರೆ ಬಾರ್ಡರ್ನ ಕಟ್ ಮಾಡಿ ಸೆಂಟರಲ್ಲಿ ಸ್ಯಾರಿನ ಕಟ್ ಮಾಡಿ ಮಡಚಿ ಹೊಲಿಸಿದ್ದೀನಿ. ನೀವಿಲ್ಲಿ ನೋಡ್ಬೋದು, ಇದು ಹಾಫ್ ಮಡಕೆ ಮಾಡಿರೋದು ಸ್ಯಾರಿ. ಇದನ್ನು ಯಾಕೆ ಮಾಡಿದ್ದೀನಿ ಅಂದರೆ, ಇದೊಂದು ದೊಡ್ಡ ರೋಲರ್ ಥರ ಕಾಣ್ತಾ ಇದೆಯಲ್ಲ ನಿಮಗೆ, ಇದು ಫುಲ್ಲು ಹೀಗೆ ಇದೆ. ಇದು ಯಾಕೆ ಅಂದರೆ ನಮಗೆ ಡೆಲಿವರಿ ಆದ ನಂತರ ಹೊಟ್ಟೆಗೆ ಬಟ್ಟೆ ಕಟ್ಟಬೇಕು. ಸೊ ಆವಾಗ ಇದು ತುಂಬ ಯೂಸ್ ಆಗುತ್ತೆ. ಆಮೇಲೆ ಇದು ತುಂಬ ಸಾಫ್ಟ್ ಕಾಟನ್ ಇದೆ. ಸೊ ಹಾಗಾಗಿ ಇದರಿಂದ ನಮಗೆ ಇನ್ ಕೇಸ್ ಸಿ ಸೆಕ್ಷನ್ ಆದ್ರೂ ಆ ಸ್ಟಿಚಸ್ಸಿಗೆ ಗಾಯ ಆಗಲ್ಲ. ಸಾಫ್ಟಾಗಿ ಈಸಿಯಾಗಿ ನಾವು ಹೊಟ್ಟೆಗೆ ಡೈರೆಕ್ಟಾಗಿ ಕಟ್ಕೋಬೋದು. ಮತ್ತು ಸೀರೆ ಕಟ್ಟೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಡೆಲಿವರಿ ಆದ ನಂತರ ಸೀರೆ ಹೇಗೆ ಕಟ್ಟೋದು ಅಂತ ಒಮ್ಮೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇಲ್ಲಾಂದರೆ ನೀವು ಬೇರೆ ಯೂಟ್ಯೂಬಲ್ಲಿ ಹುಡುಕಿದ್ರೆ ನಿಮಗೆ ಅದ್ರ ಬಗ್ಗೆ ಐಡಿಯಾ ಸಿಗುತ್ತೆ. ಸೊ ಬಟ್ ಇದು ಕಾಟನ್ ಆಗಿರಬೇಕು. ಪ್ಯೂರ್ ಕಾಟನ್ ಆದರೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಹಾಗೂ ನಾವು ಸ್ವೆಟ್ ಆದ್ರೂ ಅದನ್ನು ಅಬ್ಸರ್ವ್ ಮಾಡ್ಕೊಳುತ್ತೆ. ನಾವು ಸಿಂಥೆಟಿಕ್ ಅಥವಾ ಪಾಲಿಸ್ಟರ್ ಎಲ್ಲ ತೊಗೊಂಡ್ರೆ ತುಂಬ ಪೇಯ್ನ್ ಆಗುತ್ತೆ. ಸೊ ಆದಷ್ಟು ಮನೇಲಿ ಕಾಟನ್ ಸ್ಯಾರಿ ಇದ್ದಿದ್ದು ಯೂಸ್ ಮಾಡಿರೋದು, ಅಮ್ಮಂದು ಅಥವಾ ಅಜ್ಜಿದು ಕಾಟನ್ ಸ್ಯಾರಿ ಇತ್ತಂದರೆ ಅದನ್ನು ತೊಗೊಂಡು ಹೀಗೆ ಕಟ್ ಮಾಡಿ ರೋಲರ್ ಥರ ಇದು ಈ ಥರ ಉದ್ದ, ನಮ್ಗೆ ಆದಷ್ಟು ಉದ್ದ ಬೇಕು. ಸೊ ಅದು ನಮಗೊಂದು 4-5 ರೌಂಡ್ಸ್ ಬರಬೇಕು. ಹಾಗೆ ಮಾಡೋದ್ರಿಂದ ನಮಗೆ ಹೊಟ್ಟೆ ಬೇಗ ಒಳಗೆ ಹೋಗುತ್ತೆ. ಇದನ್ನು ನಾನು ನನ್ನ ಫಸ್ಟ್ ಡೆಲಿವರಿಲಿ ಮಾಡೋಕ್ಕಾಗಲಿಲ್ಲ, ನಾನು ಬೆಲ್ಟನ್ನೇ ಯೂಸ್ ಮಾಡಿದೆ. ಆದರೆ ಆವಾಗ ನನಗೆ ತುಂಬ ಅನ್ಈಸಿ ಇತ್ತು ಅಂತ ನಾನು ಯೂಸ್ ಮಾಡಿರಲಿಲ್ಲ. Hopefully this time I use it. Okay, ನಿಮಗೂ ಇದು
ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much friends.